ಹಾಯ್, ಇವತ್ತು ನಡೆದ ದ್ವಿತೀಯ PUCಯ ಬಿಸ್ನೆಸ್ ಸ್ಟಡೀಸ್ ಎಲ್ಲ ವಿದ್ಯಾರ್ಥಿಗಳ ಎಕ್ಸಾಮ್ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಮಾಡಿರಬಹುದು. ಕ್ವಶನ್ ಪೇಪರ್ ಬಹಳ ಈಸಿ ಇತ್ತು. MCQ ಕ್ವಶನಲ್ಲಿ ಮತ್ತು 2 ಅಂಕದ ಪ್ರಶ್ನೆಯಲ್ಲಿ ಮತ್ತು 4 ಅಂಕದ ಪ್ರಶ್ನೆ ಮತ್ತು 8 ಅಂಕದ ಪ್ರಶ್ನೆಯಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಏನು ಹೇಳಿದೆ, ಸ್ವಲ್ಪ 4 ಅಂಕದ ಪ್ರಶ್ನೆಯಲ್ಲಿ ಸ್ವಲ್ಪ ಕ್ವಶನ್ಸ್ಗಳು ಕೇಳುವ ರೀತಿಯಲ್ಲಿ ಚೇಂಜಸ್ ಮಾಡ್ತಾನಂತ ಹೇಳಿದ್ದೆ. ಬಟ್ ನಿಮಗೆ 8 ಅಂಕದ ಪ್ರಶ್ನೆಯಲ್ಲಿ ನೋಡಿ ಆಯಿತಾ, ನಾನು ನಿಮಗೆ ಏನು ಹೇಳಿದೆ, ನಿರ್ವಹಣೆಯು ನಿರಂತರ ಸರಣಿ ಕಾರ್ಯ ಆಗಿದೆ, ಆ ಒಂದು ಪ್ರಶ್ನೆ ನೋಡ್ಕೊಳ್ಳಿ ಅಂತ ಹೇಳಿದೆ ಆಯಿತಾ. ಸೊ ಪ್ರಶ್ನೆ ಬಂದಿದೆ. ಮತ್ತು ಅದೇ ರೀತಿ ನಿರ್ದೇಶಿಸುವಿಕೆಯ ತತ್ವಗಳು ಮತ್ತು ಅದೇ ರೀತಿ ಸಂಘಟಿಸುವಿಕೆಯ ಅಂದರೆ ಔಪಚಾರಿಕ ಅನುಕೂಲ ಮತ್ತು ಮಿತಿಗಳು ಅಂತ ಆ ರೀತಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಓಕೆ, ಪರವಾಗಿಲ್ಲ, ನಮಗೆ 2 ಕ್ವಶನ್ ಬಂದಿದೆ 2 ಅಂಕದ ಪ್ರಶ್ನೆಯಲ್ಲಿ. ಮತ್ತು ಅದೇ ರೀತಿ 4 ಅಂಕದ ಪ್ರಶ್ನೆ FW Taylor ಪ್ರಶ್ನೆ ಬಂದಿದೆ. ಮತ್ತು ಕೆಲವು ಆಯಾಮಗಳು ಅಂತ ಹೇಳಿದೆ, ವ್ಯವಹಾರ ಪರಿಸರದ ಒಂದು ಹಾಟ್ ಕ್ವಶನ್ ಕೇಳಲಾಗೋದಂತ ಆಯಾಮಗಳು ಬಂದಿದೆ. ಬಿಸ್ನೆಸ್ ಎನ್ವೈರ್ಮೆಂಟ್ದು ಡೈಮೆನ್ಷನ್ಸ್ ಬಂದಿದೆ. ಮತ್ತು 8 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಡೈರೆಕ್ಟಿಂಗ್ ಪ್ರಿನ್ಸಿಪಲ್ಸ್ ಬಂದಿದೆ. ಮತ್ತು ಅದೇ ರೀತಿ ಇನ್ನೊಂದು ಪ್ರಶ್ನೆ ಆಯಿತಾ, ಕಂಟಿನ್ಯೂಸ್ ಚೈನ್ ಅಂತ ಇನ್ ರಿಲೇಟೆಡ್ ಮ್ಯಾನೇಜ್ಮೆಂಟ್ ಆ ಒಂದು ಪ್ರಶ್ನೆ ಬಂದಿದೆ 8 ಅಂಕದ ಪ್ರಶ್ನೆಯಲ್ಲಿ. ಸಾಕು. ಮತ್ತೇನು 4 ಅಂಕದ ಪ್ರಶ್ನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಎಷ್ಟು ಬೇಕು ಬರೆಯೋಕ್ಕೆ, 6 ಅಂಕದ ಪ್ರಶ್ನೆ 6 ನೀವು ಬರೀಬೇಕು ಆಯಿತಾ. ಎಷ್ಟು 4 ಅಂಕದ ಪ್ರಶ್ನೆಯಲ್ಲಿ ನೀವು 6 ಬರೀಬೇಕು, 6 ಕೂಡ ಬಂದಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಆನ್ಸರ್ ಮಾಡಿದ್ದಾರೆ, ಸಾಕು. ಮತ್ತು ಇಲ್ಲಿ 3 ಬರಿಬೇಕು, ಎಲ್ಲಿ 8 ಅಂಕದ ಪ್ರಶ್ನೆಯಲ್ಲಿ ಅಲ್ಲಿ 3 ಕೂಡ ಬಂದಿದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದೆ, ಸ್ವಲ್ಪ ಕ್ವಶನ್ಸ್ ಕೇಳುವ ರೀತಿಯಲ್ಲಿ ಇದೇ ಮಾಡ್ತಾನೆ ರೀ ಅವನು ಬಿಸ್ನೆಸ್ ಸ್ಟಡೀಸ್ನಲ್ಲಿ ಭಾಳ ಕ್ವಶನ್ಸ್ ಕೇಳುವ ಟೈಪ್ ಸ್ವಲ್ಪ ಚೇಂಜ್ ಮಾಡಿಬಿಡ್ತಾನೆ ಅಷ್ಟೇ, ಮತ್ತೇನಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಎಕ್ಸಾಮ್ ಇದೆ, ಸೊ ವಿಡಿಯೋಗಳು ಬರ್ತಾ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ವಿಡಿಯೋ ನೋಡ್ಕೊಳ್ಳಿ. ಯಾರ್ದೆಲ್ಲ ಪೊಲಿಟಿಕಲ್ ಸೈನ್ಸ್ ಆಪ್ಷನ್ ಇದೆ ಎಲ್ಲ ವಿದ್ಯಾರ್ಥಿಗಳು ಹೋಗಿ ವಿಡಿಯೋ ನೋಡ್ಕೊಳ್ಳಿ. ಒಂದು ವಿಡಿಯೋ ಹಾಕಿದ್ದೇನೆ ಇವಾಗ ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೇನೆ, ಸೊ ಟೆಲಿಗ್ರಾಮಲ್ಲಿ ಹೋಗಿ ನೋಡ್ಕೊಳ್ಳಿ. ಸೊ ಇವತ್ತಿನ ಎಕ್ಸಾಮ್ ದ್ವಿತೀಯ PUCಯ ಬಿಸ್ನೆಸ್ ಸ್ಟಡೀಸ್ ಮತ್ತು ಎಜುಕೇಷನ್ ಸಬ್ಜೆಕ್ಟ್ ಇತ್ತು ಮತ್ತು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಇತ್ತು. ಸೊ ಹೇಗೆ ನಿಮ್ಮದು ಇವತ್ತು ಪೇಪರ್ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ವಿದ್ಯಾರ್ಥಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. All the best.